ಅರೆ ಬಾಪ್ರೆ, ಇದು ಅಂತಿಂತ ಆಫರ್ ಅಲ್ಲ, ಭರ್ಜರಿ discount offer, mega discount sale. ಎಲ್ಲಿ ಗೊತ್ತಾ? ನಾವು ಬೆಳ್ತಂಗಡಿ ಬಸ್ ನಿಲ್ದಾಣ ಇರುವಂತಹ ಗುರುನಾರಾಯಣ ಸಭಾಭವನದಲ್ಲಿ. ಇದೀಗ ಕ್ರಿಸ್ಮಸ್ ಹತ್ರ ಬಂತು, ಹೊಸ ವರ್ಷ ಹತ್ರ ಬಂತು, ಭರ್ಜರಿ ಶಾಪಿಂಗ್ ಮಾಡ್ಬೇಕಂತ ಅನ್ಕೊಂಡವರಿಗೆ ಇದು ಬೆಸ್ಟ್ ಪ್ಲೇಸ್. ಹಾಗಾದ್ರೆ ಬನ್ನಿ, ಒಳಗಡೆ ಏನೇನಿದೆ ನೋಡ್ಕೊಂಡು ಬರೋಣ. ಇಲ್ಲಿ ನೋಡ್ರಿ, ಮಕ್ಕಳಿಗೆ ಬೇಕಾಗಿರುವಂಥ ಟ್ರ್ಯಾಕ್ ಪ್ಯಾಂಟ್ಸ್ ಜಸ್ಟ್ 450 ರುಪೀಸ್. ನಿಮಗೆ ಎಲ್ಲೂ ಕೂಡ ಸಿಗೋದಿಲ್ಲ ಇಂಥ ಪ್ಯಾಂಟ್ಸ್. ನಿಮಗೆ ಮಿನಿಮಮ್ ಆದರೂ 250 ಕೊಡಲೇಬೇಕಾಗುತ್ತೆ ಬೇರೆ ಶಾಪಲ್ಲಿ. ಬಟ್ ಇಲ್ಲಿ ನಿಮಗೆ ಜಸ್ಟ್ 50 ರುಪೀಸ್ಗೆ ಬೇರೆ ಬೇರೆ ರೀತಿಯ ಸ್ಟೈಲಿಶ್ ಆಗಿರುವಂಥ ಟ್ರ್ಯಾಕ್ ಪ್ಯಾಂಟ್ಸ್ ಇದೆ. ಅಷ್ಟು ಮಾತ್ರ ಅಲ್ಲ, ದೊಡ್ಡವ್ರಿಗೆ ಬೇಕಾಗಿರುವಂಥ ಟ್ರ್ಯಾಕ್ ಪ್ಯಾಂಟ್ಸ್ ಕೂಡ ಜಸ್ಟ್ 200 ರುಪೀಸ್ಗೆ. ಎಷ್ಟು ವೆಯ್ಟ್ ಇದೆ ಗೊತ್ತಾ? ಒಳ್ಳೆ ಮೆಟೀರಿಯಲ್ ಇದೆ. ಆ್ಯಕ್ಚುಲಿ ನೀವು ಜಸ್ಟ್ 200 ರುಪೀಸ್ ಅಂತ ಒಂದು ಕಾಂಜಿ ಪಿಂಜಿ ಇರಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ತಪ್ಪಾಗುತ್ತೆ ನಿಮ್ಮ ಗ್ರಹಿಕೆ. ಒಳ್ಳೆಯ ಕ್ವಾಲಿಟಿ ಮೆಟೀರಿಯಲ್ ಕೂಡ ಇಲ್ಲಿ ಇರುವಂಥದ್ದು ಜಸ್ಟ್ ಫಾರ್ 200 ರುಪೀಸ್ಗೆ. ಅಷ್ಟು ಮಾತ್ರ ಅಲ್ಲ ಲೇಡೀಸ್, ನಿಮಗೆ ಶಾಕಿಂಗ್ ಸುದ್ದಿದು ಏನು ಗೊತ್ತಾ? ಜಸ್ಟ್ 150 ರುಪೀಸ್ಗೆ ಒಳ್ಳೊಳ್ಳೆ ಸಾರೀಸ್ ಇದೆ. ಎಂತೆಂಥ ಕಲೆಕ್ಷನ್ಸ್ ಗೊತ್ತಾ? ತುಂಬ ಸ್ಮೂತ್ ಸಾರಿ, ನಿಮಗೆ ಡೈಲಿ ವೇರಿಗೆ ಆಗಿರ್ಬೋದು ಅಥವಾ ಯಾರೋ ಎಲ್ಲಿಗಾದ್ರೊಂದು ಅರ್ಜೆಂಟ್ ಎಲ್ಲಿಗೆ ಹೋಗಬೇಕು, ಒಂದು ಪೂಜೆಗೋ ಎಲ್ಲಿಗೆ ಹೋಗಬೇಕು ಅಂಥವರಿಗೆ ಬೆಸ್ಟ್ ಸಾರೀಸ್ ಇದು. ಅಷ್ಟು ಕಲೆಕ್ಷನ್ಸ್ ಇದೆ. ಇನ್ನೂ ಕೂಡ 15 ದಿನ ಅವಕಾಶ ಇದೆ. ಕ್ರಿಸ್ಮಸ್ವರೆಗೆ ಈ ಒಂದು ಆಫರ್ ಇಟ್ಟಿದ್ದಾರೆ ಇಲ್ಲಿ ಗುರುನಾರಾಯಣ ಸಭಾಭವನದ ಮೇಲ್ಗಡೆ ಇರುವಂತಹ ಒಂದು ದೊಡ್ಡ ಹಾಲ್ನಲ್ಲಿ. ಒಂದಲ್ಲ ಎರಡಲ್ಲ, ಬೇರೆ ಬೇರೆ ರೀತಿಯ ಕಲೆಕ್ಷನ್ಸ್ ಇದೆ. ಇದು ಸಾರೀಸು. ಆ ಸ್ಯಾರೀಸ್ ಕೂಡ ಹಾಗೇನೆ ಎರಡು ಮೂರು ಒಂದು ಅದನ್ನ ಕೌಂಟ್ರ್ ಇಟ್ಟಿದ್ದಾರೆ. ಎಂತೆಂಥ ಕಲೆಕ್ಷನ್ಸ್ ನೋಡ್ರಿ. ಇಲ್ಲಿ ಬಂದರೆ ನಿಜಕ್ಕೂ ಕೂಡ ಒಂದು ಸಲ ಬಂದಾಗ ನೀವು ಮೂರ್ನಾಲ್ಕು ಸಾರಿ ಖರೀದಿ ಮಾಡಬೇಕು, ಅಂತಹ ಒಂದು ಕಲೆಕ್ಷನ್ಸ್ ಇಲ್ಲಿದೆ. ಇನ್ನು ಟೀ ಶರ್ಟ್ಸ್, ಮಕ್ಕಳಿಗೆ ಟೀ ಶರ್ಟ್ಸ್ ಅಷ್ಟೇ, ಇದು ಕೂಡ ಹಾಗೇನೆ ಓನ್ಲಿ 100 ರುಪೀಸ್ಗೆ. ಟ್ರ್ಯಾಕ್ ಪ್ಯಾಂಟ್ 50 ರೂಪಾಯಿ, ಇದು 100 ರೂಪಾಯಿ. ಒಟ್ಟಾರೆಯಾಗಿ 50 ರೂಪಾಯಿಂದ ಆರಂಭ ಆಗುತ್ತೆ. 50ರಿಂದ 400ರವರೆಗೆ ಮ್ಯಾಕ್ಸಿಮಮ್ ರೇಟ್ ಇಲ್ಲಿ ಇರುವಂಥದ್ದು. ಹಾಗಾಗಿ ಯಾರು ಮಿಸ್ ಮಾಡಬೇಡಿ. ಇದು ಅಷ್ಟೇ ಅಲ್ಲ, ಇನ್ನೂ ಕೂಡ ತೋರಿಸ್ತೀವಿ ಬನ್ನಿ. ಸ್ಕರ್ಟ್, ಸಾರೀಸ್ಗೆ ಹಾಕುವಂಥ, ನೈಟಿಗೆ ಹಾಕುವಂಥ ಸ್ಕರ್ಟ್ಸ್ 200 ರೂಪಾಯಿಗೆ. ನೈಟಿಗಳು ಬರೀ 200 ರೂಪಾಯಿ. ನೀವು ಎಲ್ಲೂ ಹೋದರೂ ಕೂಡ ಇಂತಹ ಒಂದು ಒಳ್ಳೆ ಒಳ್ಳೆ ಮೆಟೀರಿಯಲ್ನ ನೈಟಿ ಸಿಗೋದು ಚಾನ್ಸೇ ಇಲ್ಲ. ಅಂಥ ಮೆಟೀರಿಯಲ್ಸ್ ನೈಟೀಸ್ ಇಲ್ಲಿದೆ. ಹೊಸ ವರ್ಷಕ್ಕೆ ಹೊಸ ನೈಟಿ ಬೇಕಾ? ಇಲ್ಲಿ ಬನ್ನಿ. ಇದು ನೋಡ್ರಿ, ಗಂಡಸರಿಗೆ ಹೇಳಿ ಮಾಡಿಸಿರುವಂಥ ಫಾರ್ಮಲ್ ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಎಲ್ಲ ಕೂಡ ಇದೆ. ಎಷ್ಟು ಗೊತ್ತಾ ರೇಟ್? 100 ರೂಪಾಯಿ ಕಣ್ರಿ. ಶಾಕ್ ಆಗುತ್ತಾ? ಎಸ್, ಶಾಕ್ ಆಗಲೇಬೇಕು. ಶಾಕ್ ಆಗ್ಬೇಕಂತಲೇ ಇಲ್ಲಿ ಈ ಥರ ಇಟ್ಟಿದ್ದಾರೆ ಅವರು. ನೋಡಿ, ಬರೀ 100 ರೂಪಾಯಿಗೆ ಜೀನ್ಸ್ ಪ್ಯಾಂಟ್, ಫಾರ್ಮಲ್ ಪ್ಯಾಂಟ್ ಎಲ್ಲವೂ ಕೂಡ ಇದೆ. ಬೇರೆ ಬೇರೆ ಕಲರ್ಸಲ್ಲಿದೆ. ಯಾರಿಗೆಲ್ಲ ಜೀನ್ಸ್ ಪ್ಯಾಂಟ್ ಭರ್ಜರಿಯಾಗಿ ಶಾಪಿಂಗ್ ಮಾಡ್ಬೇಕಂತ ಅಂದ್ಕೊಂಡಿದ್ರು ಇಲ್ಲಿ ಬರಲೇಬೇಕು ನೀವು. ಅಷ್ಟು ಮಾತ್ರ ಅಲ್ಲ, ನೋಡಿ, ಹೆಣ್ಣು ಮಕ್ಕಳು ಯಾವ ಥರ ಡ್ರೆಸ್ ಹಾಕಿದ್ರು ಕ್ಯೂಟಾಗಿ ಕಾಣಿಸ್ತಾರೆ. ಅವರಿಗೆ ಬೇಕಾಗಿರುವಂಥ ಕಲರ್ಫುಲ್ ಫ್ರಾಕ್ಸ್ ಕೂಡ ಇದೆ. ನೋಡಿ ನೋಡಿ, ಸಿಂಪಲ್ ಆಗಿರುವಂತಹ ಕಾಟನ್ ಟಾಪ್ಸ್ ಇದೆ, ಕಲರ್ಫುಲ್ ಫ್ರಾಕ್ಸ್ ಇದೆ. ಇನ್ನು ಬರೀ 50 ರೂಪಾಯಿಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂಥ night wear pants, simple pants ಇದೆಲ್ಲ ಬರೀ 50 ರೂಪಾಯಿಗೆ. ಕಾಣಿಸುತ್ತಾ ಇಲ್ಲಿ? ಬರೀ 50 ರೂಪಾಯಿಗೆ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂಥ ಪ್ಯಾಂಟ್ ಇದೆ ಇಲ್ಲಿ. Night wear pants. Yes, ladies T shirt, colourful T shirt ರಾಶಿ ರಾಶಿ ಇದೆ. Colourful T shirts just for 50 ರೂಪಾಯಿಗೆ. 50 ರೂಪಾಯಿಗೆ ನೀವು ಭರ್ಜರಿಯಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಒಳ್ಳೊಳ್ಳೆ ಟೀ ಶರ್ಟ್ಸ್ ಇದೆ. ನಿಮಗೆ ನೈಟ್ ವೇರಿಗೆ ಆಗುತ್ತೆ ಅಥವಾ ಎಲ್ಲಿಗಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಹಾಕೋಕ್ಕೂ ಆಗುತ್ತೆ. ಅಂಥ ಒಳ್ಳೆಯ ಮೆಟೀರಿಯಲ್ಸ್ ಇದೆ, ಶರ್ಟ್ಸ್ ಇದೆ. ನೋಡಿ ಎಂಥ ಸಾಫ್ಟ್ ಮೆಟೀರಿಯಲ್ ನೋಡಿ. ಈಗ ಬೇರೆ ಸೆಕೆ ಬೇರೆ ಇರುವಂಥದ್ದು, ಚಳಿ ಇದ್ರೂ ಕೂಡ ಸೆಕೆ ಇದೆ. ಅಂಥ ಟೈಮ್ಗೆ ಬೇಕಾಗಿರುವಂಥ ಸಾಫ್ಟ್ ಮೆಟೀರಿಯಲ್ ಟೀ ಶರ್ಟ್ಸ್ ಕೂಡ ಇದೆ, ಜಸ್ಟ್ ಫಾರ್ 50 ರುಪೀಸ್. ಇದು ನೋಡ್ರಿ ಕಲೆಕ್ಷನ್ಸ್ ಅಂತ ಹೇಳಿದ್ರೆ ಚಪ್ಪಲಿಗಳು ಎಂತೆಂಥ ವೆರೈಟೀಸ್ ಇದೆ ಗೊತ್ತಾ? ಇದೆಲ್ಲ 250 ರೂಪಾಯಿಗೆ. ತುಂಬ ಕಲರ್ಫುಲ್ ಆಗಿರುವಂಥ ಚಪ್ಪಲಿಗಳು, ಫ್ಯಾನ್ಸಿ ಚಪ್ಪಲ್ಸ್ ಇರ್ಬೋದು ಅಥವಾ ಏಜ್ ಆದಂಥವರಿಗೆ ಬೇಕಾಗಿರುವಂತಹ ಚಪ್ಪಲ್ಸ್ ಎಲ್ಲ ಕೂಡ ಇದೆ. ಎಲ್ಲ ಕೂಡ ಒಂದೇ ಸೂರಲ್ಲಿದೆ. ಇದು ಒಂದು ವೆರೈಟಿ ಚಪ್ಪಲ್ಸ್ ಆದರೆ ಇಲ್ಲಿ ಇನ್ನೊಂದು ವೆರೈಟಿ ಆಫ್ ಚಪ್ಪಲ್ಸ್ ಇದೆ ನೋಡಿ. ಕಾಲೇಜ್ ಸ್ಟೂಡೆಂಟ್ಸಿಗೆ ಹೇಳುವಂಥ ಚಪ್ಪಲ್ಸ್ ಇದೆ. ಆಮೇಲೆ ತುಂಬ ಟ್ರೆಂಡಿಯಾಗಿ ಚಪ್ಪಲ್ಸ್ ಬೇಕು ಅನ್ನುವಂಥವ್ರು ಕೂಡ ಇದೆ. ಇಲ್ಲಿ ನೋಡಿ ಶೂಸ್ ಇದೆ. ಸ್ವಲ್ಪ ಹೀಲ್ಡಾಗಿರೋ ಚಪ್ಪಲ್ ಬೇಕು, ಬಟ್ ಶೂ ಬೇಡ ಅಂತ ಅಂದ್ಕೊಂಡವ್ರಿಗೆ ಆ ಥರ ಚಪ್ಪಲ್ಸ್ ಕೂಡ ಇದೆ ನೋಡಿ. ಶೂಸ್ ನೋಡಿ, ಇದೆಲ್ಲ 300 ರೂಪಾಯಿಗೆ. ಎಂಥ ಆಫರ್ ನೋಡ್ರಿ, ಬರೀ 300 ರೂಪಾಯಿಗೆ. ಯಾವುದೇ ಚಪ್ಪಲ್ ತಗೊಳ್ಳಿ ನೀವು, ಅದು ಅಂತ ಇದು ಅಂತಲ್ಲ, ಎಲ್ಲ ಕೂಡ ಸೇಮ್ ರೇಟ್. ಇದರಲ್ಲಿ ಮತ್ತೆ ನೀವು ಡಿಸ್ಕೌಂಟ್ ಕೇಳೋಕ್ಕಾಗಲ್ಲ, ಇದು ಫಿಕ್ಸ್ ರೇಟು, ಜಸ್ಟ್ ಫಾರ್ 300 ರೂಪಾಯಿಗೆ. ಇಲ್ಲಿ ನೋಡಿ ಫ್ಯಾನ್ಸಿ ಚಪ್ಪಲ್ಸ್ ಎಲ್ಲ ಕೂಡ, ಅದು ಕೂಡ ಭರ್ಜರಿ ಹೀಲ್ಡ್ ಇರುವಂಥ ಚಪ್ಪಲ್, ಎಲ್ಲರೂ ಕೂಡ ಇಷ್ಟ ಆಗುವಂಥ ಚಪ್ಪಲ್ ಇದು ಯುವತಿಯರಿಗೆ. ಇದು ಕೂಡ ಜಸ್ಟ್ 350 ರುಪೀಸ್ಗೆ. ಒಳ್ಳೊಳ್ಳೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ, ಬೆಸ್ಟ್ ಕಲೆಕ್ಷನ್ಸ್ ಇದೆ ನೋಡಿ ಇಲ್ಲಿ. ವಾವ್, ನಿಮ್ಮ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥ, ಸಾರಿಗೆ ಮ್ಯಾಚ್ ಆಗುವಂಥ ಎಲ್ಲ ಟೈಪ್ ಆಫ್ ಎಲ್ಲ ಕಲರ್ಸ್ ಇರುವಂಥ ಚಪ್ಪಲ್ಸ್ ಇದು, ಫ್ಯಾನ್ಸಿ ಚಪ್ಪಲ್ಸ್ ನೋಡು. ಇಲ್ಲಿ ಮತ್ತೆ ಇದೆ ಶರ್ಟ್ ಮತ್ತು ಪ್ಯಾಂಟ್. ಇಲ್ಲಿ ಮತ್ತೆ ಶರ್ಟ್ ಪ್ಯಾಂಟ್ ಇದೆ, ಎಲ್ಲ ರೀಸನಬಲ್ ಪ್ರೈಸಿಗೆ. ಇದು ನೋಡಿ, ಈಗ ಟ್ರೆಂಡಿ ಆಗಿರುವಂತಹ ಕಾರ್ಗೋಸ್ ಪ್ಯಾಂಟ್ಸ್ ಇದೆ. ಇದು ಒಂದು ಪ್ಯಾಂಟ್ಗೆ 500 ರೂಪಾಯಿ. ಆ್ಯಕ್ಚುಲಿ ಈ ಪ್ರೈಸ್ಗೆ ಸಿಗೋದಿಲ್ಲ ಕಾರ್ಗೋ ಪ್ಯಾಂಟ್ಸು, ಅಷ್ಟು ಒಳ್ಳೆಯ ಕಲೆಕ್ಷನ್ಸ್ ಇದೆ. ಕಾರ್ಗೋಸ್ ಪ್ಯಾಂಟ್ ಕೂಡ ಬರೀ 500 ರೂಪಾಯಿಗೆ. ಇನ್ನು ಶರ್ಟ್ಸ್ ಕೂಡ ಇದೆ. ಇದು ನೋಡಿ, ಒಂದು ತಗೊಂಡ್ರೆ 350 ರೂಪಾಯಿ ಕೊಡಬೇಕು. ಅದೇ ಮೂರು ಶರ್ಟ್ ತಗೊಂಡ್ರೆ 1000 ರೂಪಾಯಿ. 1000 ಅಲ್ಲ, ಮೂರಕ್ಕೆ 1000 ಅಲ್ಲ? ಎಸ್. ಇದು ನೋಡಿ, ಈ ಒಂದು ಶರ್ಟ್ ತಗೊಂಡ್ರೆ ನೀವು 350 ರೂಪಾಯಿ ಕೊಡಬೇಕು. ಅದೇ ಮೂರು ಶರ್ಟ್ ತಗೊಂಡ್ರೆ 1000 ಕೊಟ್ಟರೆ ಸಾಕಾಗತ್ತೆ. ಅಂಥ ಒಳ್ಳೆಯ ಆಫರ್ ಕೊಟ್ಟಿದ್ದಾರೆ ಇಲ್ಲಿ. ಬೇರೆ ಬೇರೆ ಕಲರ್ಸ್ ಇದೆ ನೋಡಿ, ಡಿಸೈನ್ ಇರುವಂಥ ಶರ್ಟ್ಸ್ ಆಗಿರ್ಬೋದು, ಆಮೇಲೆ ಒಂಥರ ಫ್ಯಾನ್ಸಿ ಟೈಪ್ ಶರ್ಟ್ಸ್ ಎಲ್ಲವೂ ಕೂಡ ಇದೆ. ಒಂದು ಪೀಸಿಗೆ 350, ಮೂರು ತಗೊಂಡ್ರೆ 1000. ಈಗ ಈ ಸೇಲ್ ಬಗ್ಗೆ ಮಾತಾಡೋಕ್ಕೆ ಈ ಸೇಲ್ ಇಟ್ಟಂತಹ ಒಬ್ರು ಇದ್ದಾರೆ. ನಿಮ್ಮ ಹೆಸರು?
ಪ್ರಜ್ವಲ್ ಅಂತ.
ಓಕೆ, ಪ್ರತಿ ವರ್ಷ ಇಡ್ತೀರಾ ನೀವು ಈ ಥರ ಸೇಲ್ ಅಲ್ವಾ? ಓಕೆ, ಈ ಬಾರಿಯ ವಿಶೇಷತೆ ಏನು?
ಈ ಬಾರಿ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಆಫರ್ ಇಟ್ಟಿರೋದು. 1000ಗೆ 3 ಶರ್ಟ್ಸ್ ಇದ್ದಾವೆ, 1100ಗೆ 3 ಫಾರ್ಮಲ್ಸ್ ಪ್ಯಾಂಟ್ ಇದ್ದಾವೆ, ಮತ್ತು ಶರ್ಟ್ಗಳೆಲ್ಲ ಇದ್ದಾವೆ.
ಹಾಂ ಹ್ಞೂ ಹ್ಞೂ
ಸೈಜ್ಗಳೆಲ್ಲ ರೀತಿ ಸಿಗ್ತವೆ ಸೈಜ್ಗಳು.
ಓಕೆ, ಹೇಗಿದೆ ಕಸ್ಟಮರ್ಸ್ ಎಲ್ಲ ರಿಯಾಕ್ಷನ್ಸ್?
ಕಸ್ಟಮರ್ ನೀವೇ ನೋಡಿ, ಎಲ್ಲ ಕಡೆ ತುಂಬ್ಕೊಂಡಿದ್ದಾರೆ ಜನ.
ಓಕೆ, ಸುದ್ದಿಯಿಂದ ಇನ್ನಷ್ಟು ಜನ ಬರಬೇಕಲ್ಲ?
ಹಾಂ, ಚೆನ್ನಾಗಿದ್ದಾವೆ.
ಹಾಂ
ಕ್ವಾಲಿಟಿ ಎಲ್ಲ ಮಾತ್ರ ಚೆರಿ ಬೆಲ್ ಎಲ್ಲ ಬ್ರ್ಯಾಂಡೆಡೇ.
ಹ್ಞೂ ಹ್ಞೂ ಹ್ಞೂ
ಕ್ರಾಕ್ಸ್ ಇದ್ದಾವೆ, ಸ್ಯಾರೀಸ್ ಎಲ್ಲ 150, 200, ಟೀ ಶರ್ಟ್ ಎಲ್ಲ 200 ಆ ಥರ ಎಲ್ಲ ಇದ್ದಾವೆ ನೋಡಿ ಮೇಡಮ್.
ಓಕೆ, ಇನ್ನು ಎಷ್ಟು ದಿನ ಇದೆ ಈ offer sale?
Offers new year ಗಂಟೆನೇ ಇರುತ್ತೆ. ಹಾಂ ಹಾಂ ಹ್ಞೂ ಬೆಳ್ತಂಗಡಿಗೋಸ್ಕರ ಭರ್ಜರಿ ಹಾಸನಿಂದ ಬಂದು ಆಫರ್ ಬಿಟ್ಟಿದ್ದೀವಿ ಇಲ್ಲಿ.
ಓಕೆ, ಸೊ ಭರ್ಜರಿ ನೀವು ಸೇಲ್ ಕೊಡ್ತಾ ಇದ್ದೀರಮ್ಮ ಇಲ್ಲಿ ಬೆಳ್ತಂಗಡಿಗೋಸ್ಕರ. ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ಒಂದೆರಡು ದಿನ ಅಲ್ಲ, ಇನ್ನೂ ಕೂಡ ಭರ್ಜರಿ ಆಫರ್ ನಡೀತಾ ಇರುತ್ತೆ. ಕ್ರಿಸ್ಮಸ್ ಆಗಿರ್ಬೋದು, ಹೊಸ ವರ್ಷ ತನಕ ಈ ಸೇಲ್ ಇರುತ್ತೆ. ಹಾಗಾಗಿ ಮಿಸ್ ಮಾಡ್ದೇನೆ ಯಾರಿಗೆಲ್ಲ ಹೊಸ ಹೊಸ ಬಟ್ಟೆ ಖರೀದಿ ಮಾಡಬೇಕು, ಹೊಸ ಶರ್ಟ್ ಬೇಕು, ಕಾರ್ಗೋಸ್ ಬೇಕು, ಜೀನ್ಸ್ ಬೇಕು, ಬೇರೆ ಬೇರೆ ಚಪ್ಪಲ್ಸ್ ಬೇಕು ಅಂತ ಯಾರಿಗೆಲ್ಲ ಆಸೆ ಇದೆಯೋ ಎಲ್ಲರೂ ಮಿಸ್ ಮಾಡ್ದೇನೆ ಈ ಗುರುನಾರಾಯಣ ಸಭಾಭವನಕ್ಕೆ ಬನ್ನಿ. ನಿಮಗೆ ಬೇಕಾಗಿರುವಂಥ ಆಯ್ಕೆಯ ಕಲೆಕ್ಷನ್ಸ್ ಇಲ್ಲಿರುವಂಥದ್ದು. ಹಾಗಾಗಿ ಭರ್ಜರಿ ಡಿಸ್ಕೌಂಟ್ ಸೇಲ್, ಭರ್ಜರಿ ಶಾಪಿಂಗ್. ಸುವೀರ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.